ಮಲೆನಾಡು ಸಮೃದ್ಧವಾಗಿದೆ. ಬರೀ ಕಾಡು ಮಾತ್ರವಲ್ಲ, ಇಲ್ಲಿ ನಿರ್ಮಾಣವಾಗಿರುವ ಅಣೆಕಟ್ಟಿನ ಸಂಖ್ಯೆಯೂ ಹೆಚ್ಚಿದೆ. ಅಣೆಕಟ್ಟು ಅಂದ್ರೆ ನದಿ ನೀರನ್ನ ತಡೆಯೋಕೆ ಅಥವಾ ನಿಯಂತ್ರಣ ಮಾಡೋಕೆ ನಿರ್ಮಾಣ ಮಾಡುವಂಥದ್ದು. ವಿಶೇಷ ಅರ್ಥದಲ್ಲಿ ಹೇಳೋದಾದ್ರೆ ಪ್ರವಾಹವನ್ನ ನಿಯಂತ್ರಿಸಿ ನೀರನ್ನ ಸಂಗ್ರಹಿಸುವ ಹಾಗೆ ಅವಶ್ಯಕತೆ ಬಂದಾಗ ಬಿಡುಗಡೆ ಮಾಡುವ ಸಲುವಾಗಿ ನಿರ್ಮಿಸುವ ಬಲವಾದ ರಚನೆ. ಕೃಷಿ ನೀರಾವರಿ, ವಿದ್ಯುತ್ ಉತ್ಪಾದನೆ, ಕುಡಿಯುವ ನೀರಿನ ಸರಬರಾಜು, ಮಣ್ಣಿನ ಹರಿವಿನ ನಿಯಂತ್ರಣ, ಪ್ರವಾಹ ನಿಯಂತ್ರಣ ಹೀಗೆ ಮುಂತಾದ ಉದ್ದೇಶಗಳಿಂದ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗುತ್ತೆ. ನಮ್ಮ ಮಲೆನಾಡಿನಲ್ಲೂ ಅಣೆಕಟ್ಟುಗಳು ಇವೆ. ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದ ಜೀವನಾಡಿಗಳಾಗಿವೆ. ಇನ್ನೊಂದು ಜಲಾಶಯ ರಾಜ್ಯಕ್ಕೆ ಬೆಳಕು ನೀಡ್ತಾ ಇದೆ. ಹಾಗಾದ್ರೆ ಮಲೆನಾಡಿನಲ್ಲಿ ಇರುವ ಜಲಾಶಯಗಳು ಯಾವ್ಯಾವು, ಅವುಗಳ ಪ್ರಾಮುಖ್ಯತೆ ಏನು ಅಂತ ನೋಡೋಣ. ನಮ್ಮ ಮಲೆನಾಡಿನ ಜಲಾಶಯಗಳು ತಮ್ಮದೇ ಆದ ಮಹತ್ವದ ಪಾತ್ರಗಳನ್ನು ನಿರ್ವಹಿಸ್ತವೆ. ಅಂತಹ ಕೆಲವು ಪ್ರಮುಖ ಜಲಾಶಯಗಳನ್ನು ಒಂದೊಂದಾಗಿ ನೋಡೋದಾದ್ರೆ, ಇದೇ ರಾಜ್ಯದಲ್ಲಿ ಅತಿ ದೊಡ್ಡ ಜಲಾಶಯ, ಬರೋಬ್ಬರಿ 551 TMC ಸಂಗ್ರಹ ಸಾಮರ್ಥ್ಯ. ಲಿಂಗನಮಕ್ಕಿ ಜಲಾಶಯ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗಿದೆ. ಒಮ್ಮೆ ಸರ್ ಎಂ ವಿಶ್ವೇಶ್ವರಯ್ಯನವರು ಶಿವಮೊಗ್ಗದ ಜೋಗದ ಬಳಿ ಬಂದಿದ್ರು. ವೇಸ್ಟ್ ಆಗಿ ನೀರು ಹರಿದು ಹೋಗೋದನ್ನ ನೋಡಿ what A waste ಅಂತ ಕರೆದಿದ್ರು. ಆಗ್ಲೇ ಅವರ ತಲೆಯಲ್ಲಿ ಇಲ್ಲೊಂದು ಅಣೆಕಟ್ಟು ನಿರ್ಮಾಣ ಮಾಡೋ ಯೋಚನೆ ಬಂದಿದ್ದು. ಅಂದ್ಹಾಗೆ 1964ರಲ್ಲಿ ಲಿಂಗನಮಕ್ಕಿ ಜಲಾಶಯ ಪೂರ್ಣಗೊಂಡಿತು. ಜಲಾಶಯದ ಗರಿಷ್ಠ ಮಟ್ಟ 1819 ಅಡಿ ಇದೆ. ಇದು ಕೆಪಿಸಿಯ ವ್ಯಾಪ್ತಿಗೆ ಒಳಪಡುತ್ತೆ. ನಾಡಿಗೆ ಬೆಳಕು ನೀಡುವ ಜಲಾಶಯ ಇದಾಗಿದೆ. ಜಲಾಶಯದ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡಲಾಗತ್ತೆ. ಈ ಜಲಾಶಯದಿಂದಲೇ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ನೀರು ಹರಿದು ಬರೋದು. ಒಂದು ವೇಳೆ ಜಲಾಶಯದಿಂದ 1.5 ಲಕ್ಷ ಕ್ಯೂಸೆಕ್ ನೀರನ್ನು ಹೊರಬಿಟ್ರೆ ನಮ್ಮ ಜೋಗವು ನಯಾಗ್ರ ಫಾಲ್ಸ್ನಂತೆ ಕಂಗೊಳಿಸುತ್ತೆ. ಇದು ರಾಜ್ಯದಲ್ಲಿ ಅತಿ ಚಿಕ್ಕ ಜಲಾಶಯ. ಪ್ರತಿ ವರ್ಷ ನೂರಾರು TMC ನೀರು ಹೊರಕ್ಕೆ. ರಾಜ್ಯದಲ್ಲಿಯೇ ಅತಿ ಬೇಗನೆ ತುಂಬುವ ಜಲಾಶಯ.
ಹೌದು, ಲಿಂಗನಮಕ್ಕಿ ಜಲಾಶಯದ ರೀತಿಯಲ್ಲೇ ತುಂಗಾ ಜಲಾಶಯವು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ತುಂಗಾ ಜಲಾಶಯ ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಸಮೀಪದಲ್ಲಿದೆ. ಇದು ತುಂಗಾ ನದಿ ಆಧಾರಿತ ಜಲಾಶಯವಾಗಿದ್ದು, ಇದನ್ನು ಗಾಜನೂರು ಅಣೆಕಟ್ಟು ಅಂತ ಕೂಡ ಕರೆಯಲಾಗತ್ತೆ. ಇದು 1979ರಲ್ಲಿ ಆರಂಭವಾಗಿ ತುಂಗಾ ಜಲಪಾತ ಯೋಜನೆಯ ವಿಭಾಗದಡಿ ಕಾರ್ಯನಿರ್ವಹಿಸ್ತಾ ಇದೆ. ಇದನ್ನು ಕರ್ನಾಟಕ ನೀರಾವರಿ ಇಲಾಖೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ಇದು 3.5 TMC ನೀರಿನ ಸಂಗ್ರಹ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ಪ್ರತಿ ವರ್ಷ ಇದೇ ಜಲಾಶಯದಿಂದ ನೂರಾರು TMC ನೀರು ಹರಿದು ಹೋಗುತ್ತೆ. ಹೀಗೆ ಹರಿದ ನೀರು ಹೊಸಪೇಟೆಯ ತುಂಗಭದ್ರಾ ಜಲಾಶಯ ಸೇರಿದ ಬಳಿಕ ಅಲ್ಲಿಂದ ಆಂಧ್ರ ಪ್ರದೇಶದ ಮೂಲಕ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಮಧ್ಯ ಕರ್ನಾಟಕದ ಜೀವನಾಡಿ ಭದ್ರೆ ಭರ್ತಿಯಾದ್ರೆ ಅನ್ನದಾತನ ಮೊಗದಲ್ಲಿ ಮಂದಹಾಸ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ ಈ ಅಣೆಕಟ್ಟು ನಿರ್ಮಾಣ ಮಾಡಲಾಗಿದೆ. ಇದರ ನಿರ್ಮಾಣ ಕಾರ್ಯ 1947ರಲ್ಲಿ ಆರಂಭವಾಗಿ 1965ರಲ್ಲಿ ಪೂರ್ಣಗೊಳ್ಳುತ್ತೆ. ಸುಮಾರು 71.5 TMC ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದೆ. ಜಲಾಶಯದ ಗರಿಷ್ಠ ಮಟ್ಟ 186 ಅಡಿ. ಈ ಜಲಾಶಯ ಭರ್ತಿಯಾದರೆ ಹತ್ತಾರು ಜಿಲ್ಲೆಗಳ ರೈತರ ಪಾಲು ಹಸನಾಗಲಿದೆ. ಮಲೆನಾಡು ಮತ್ತು ಅರೆ ಮಲೆನಾಡು ಪ್ರದೇಶಗಳಿಗೆ ಭದ್ರೆಯೇ ಆಸರೆ. ಎಡ ಮತ್ತು ಬಲದಂಡೆ ಕಾಲುವೆ ಜೊತೆಗೆ ಭದ್ರಾ ಮೇಲ್ದಂಡೆ ಕಾಲುವೆಯು ಬರದ ನಾಡು, ಕಲ್ಪತರು ನಾಡಿಗೂ ಇದರ ನೀರು ಹರಿಯುತ್ತೆ. ಇದರ ಜೊತೆಗೆ ಹೊಸನಗರ ತಾಲೂಕಿನಲ್ಲಿರುವ ಮಾಣಿ, ಚಕ್ರ, ಸಾವೆಹಕ್ಲು ಜಲಾಶಯಗಳು ಸಹ ಶಿವಮೊಗ್ಗ ಜಿಲ್ಲೆಯ ಜಲಾಶಯಗಳ ಪಟ್ಟಿಗೆ ಸೇರ್ಪಡೆಯಾಗತ್ವೆ. ಕರ್ನಾಟಕ ಪವರ್ ಕಾರ್ಪೊರೇಷನ್ ವ್ಯಾಪ್ತಿಗೆ ಇವು ಒಳಪಟ್ಟಿವೆ. ಈ ಜಲಾಶಯಗಳ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡಲಾಗತ್ತೆ. ಆದರೆ ಇಲ್ಲಿರುವ ಪ್ರಕೃತಿ ಸೌಂದರ್ಯ ಕರ್ನಾಟಕದ ಯಾವುದೇ ಭಾಗದಲ್ಲಿ ಕಾಣಸಿಗೋದಿಲ್ಲ. ಊಟಿಯ ಸೌಂದರ್ಯವನ್ನು ಮೀರಿಸುವ ದೃಶ್ಯ ಕಾವ್ಯವೇ ಇಲ್ಲಿದೆ. ಮಳೆಗಾಲದಲ್ಲಂತೂ ಇಲ್ಲಿಗೆ ಬಂದರೆ ಕಳೆದೇ ಹೋಗ್ತಾರೆ. ಆದರೆ ಈ ಅಣೆಕಟ್ಟುಗಳನ್ನು ವೀಕ್ಷಣೆ ಮಾಡೋದಕ್ಕೆ ಸ್ಥಳೀಯ ಆಡಳಿತದಿಂದ ಅನುಮತಿ ಪತ್ರ ಪಡೆಯಬೇಕು. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳೋದು ಸಹ ಇದೇ ಡ್ಯಾಂಗಳ ವ್ಯಾಪ್ತಿಯಲ್ಲಿ ಅನ್ನೋದು ಗಮನಿಸಬೇಕಾದಂಥ ಅಂಶ. ಅಣೆಕಟ್ಟುಗಳು ಎಷ್ಟು ಪ್ರೇಕ್ಷಣೀಯವೋ, ಎಷ್ಟು ಮನೋಹರವೋ, ಮಳೆಗಾಲದಲ್ಲಿ ಅಷ್ಟೇ ಅಪಾಯವೂ ಹೌದು. ಆದ ಕಾರಣ ಮಳೆಗಾಲದಲ್ಲಿ ಅವುಗಳ ವಿಷಯದಲ್ಲಿ ಆದಷ್ಟು ಜಾಗ್ರತೆಯಿಂದ ಇರಬೇಕಾಗಿದೆ.